ಹಾಯ್ ಗೆಳೆಯರೇ, ಸಾಮಾನ್ಯವಾಗಿ ನಾವೆಲ್ಲ ಹೊಸ ವಾಹನವನ್ನು ಖರೀದಿ ಮಾಡಿದ ಬಳಿಕ ಪೂಜೆ ಮಾಡ್ತೀವಿ. ಹೀಗೆ ಪೂಜೆ ಮಾಡಿದ ಬಳಿಕ ನಿಂಬೆಹಣ್ಣನ್ನು ಗಾಡಿಯ ಚಕ್ರದ ಕೆಳಗೆ ಇಟ್ಟು ಒಡಿತೀವಿ. ಆದರೆ ಯಾಕೆ ಈ ರೀತಿ ಗಾಡಿಯ ಗಾಲಿಯ ಕೆಳಗೆ ನಿಂಬೆಹಣ್ಣನ್ನು ಇಟ್ಟು ಒಡಿಬೇಕು? ಇದಕ್ಕೆ ನಿಖರವಾದಂತಹ ಕಾರಣ ಏನು? ಈ ಬಗ್ಗೆ ಹೆಚ್ಚಿನ ಜನರಿಗೆ ಮಾಹಿತಿ ಗೊತ್ತಿಲ್ಲ ಗೆಳೆಯರೇ. ಬೈಕ್, ಕಾರ್ಗಳ ಕೆಳಗೆ ನಿಂಬೆಹಣ್ಣು ಇಟ್ಟು ಅಪ್ಪಚ್ಚಿ ಮಾಡೋದು ಯಾಕೆ? ಇದರ ಹಿಂದೆ ಧಾರ್ಮಿಕ ಕಾರಣ ಇದೆ, ಆದರೆ ವೈಜ್ಞಾನಿಕದ ಅಂಶವೂ ಕೂಡ ಇದರಲ್ಲಿ ಅಡಗಿದೆ. ಯಾಕೆ ಈ ರೀತಿ ಲಿಂಬೆಹಣ್ಣನ್ನು ಒಡಿಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ಇವತ್ತು ನಾನು ನಿಮಗೆ ಹೇಳ್ತೀನಿ. ಕೊನೆವರೆಗೂ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ನಮ್ಮ ಸಮಾಜದೊಳಗಡೆ ಅನೇಕ ಸಂಪ್ರದಾಯ, ನಂಬಿಕೆ ಎಲ್ಲನೂ ಪುರಾತನ ಕಾಲದಿಂದಲೂ ಬಂದಿದ್ದು. ಕೆಲವು ನಂಬಿಕೆಗಳನ್ನು ಜೀವನ ಸಂತೋಷವಾಗಿರಲಿ, ಸಮೃದ್ಧಿಯಿಂದ ಕೂಡಿರಲಿ ಅನ್ನೋ ಕಾರಣಕ್ಕೆ ಮೊದಲಿನಿಂದ ನಾವು ರೂಢಿಸಿಕೊಂಡು ಬಂದುಬಿಟ್ಟಿದ್ದೀವಿ. ಅದರಲ್ಲಿ ಒಂದು ಗಾಡಿಯ ಕೆಳಗೆ ಲಿಂಬೆಹಣ್ಣಿಟ್ಟು ಒಡೆಯೋದು ಸಹ. ನಿಂಬೆಹಣ್ಣು ಒಡೆಯೋದು ಮಾತ್ರ ಅಲ್ಲ, ಈ ಲಿಂಬೆಹಣ್ಣಿಗೆ ಒಂದು ಎರಡು ಮೂರು ಮೆಣಸಿಕಾಯಿ, ಒಂದಿಷ್ಟು ಇದು ಕೇರ ಇದೆಲ್ಲವನ್ನ ಹಾಕಿ ದಾರದಲ್ಲಿ ಪೋಣಿಸಿ ನಮ್ಮ ಮನೆ, ಅಂಗಡಿ ಅಥವಾ ವಾಹನಗಳಿಗೆ ನೇತು ಹಾಕೋದನ್ನು ಕೂಡ ನಾವೆಲ್ಲ ನೋಡಿರ್ತೀವಿ. ಹೊಸ ವಾಹನ ಖರೀದಿ ಮಾಡಿದಾಗ ಪೂಜೆ ಮಾಡೋದು ತುಂಬ ಸಾಮಾನ್ಯ ಸಂಗತಿ, ಮತ್ತು ಇದು ತುಂಬ ಹಿಂದಿನಿಂದಲೂ ನಾವೆಲ್ಲರೂ ಪಾಲಿಸಿಕೊಂಡು ಬಂದಂತಹ ಪದ್ಧತಿ ಕೂಡ ಹೌದು. ಹಾಗಾದರೆ ಪೂಜೆ ಆದ ಬಳಿಕ ಗಾಡಿಯನ್ನು ಚೆನ್ನಾಗಿ ಒರೆಸಿ ತೊಳೆದು ಪೂಜೆ ಮಾಡ್ತೀವಿ. ಈ ಪೂಜೆ ಎಲ್ಲ ಆದ ಬಳಿಕ ಆ ಗಾಡಿಯ ಕೆಳಗೆ ಲಿಂಬೆಹಣ್ಣನ್ನು ಇಟ್ಟು ಒಡಿತೀವಿ. ಸಾಮಾನ್ಯವಾಗಿ ನಾವು ಅಮಾವಾಸ್ಯೆ ದಿನ ಕೂಡ ಈ ಪದ್ಧತಿಯನ್ನು ಮಾಡ್ತೀವಿ. ಯಾಕೆ ಈ ಪದ್ಧತಿ ಮಾಡಬೇಕು ಅದನ್ನೇ ನಾನು ನಿಮಗೆ ಹೇಳ್ತೀನಿ. ನಿಂಬೆಹಣ್ಣನ್ನು ವಾಹನದ ಕೆಳಗೆ ಇರಿಸಿ ಅಪ್ಪಚ್ಚಿ ಮಾಡೋದು ಶುಭ ಸಂಕೇತ ಅನ್ನೋದು ಒಂದು ನಂಬಿಕೆ. ಹೀಗೆ ಮಾಡೋದ್ರಿಂದ ವಾಹನಕ್ಕೆ ಯಾವುದೇ ಅಪಘಾತ ಆಗೋದಿಲ್ಲ. ಇದು ತಲತಲಾಂತರದಿಂದ ನಾವೆಲ್ಲ ನಂಬಿಕೊಂಡು ಬಂದಂತಹ ಸಂಗತಿ. ಅದಕ್ಕಾಗಿ ಬಹುತೇಕರು ವಾಹನದ ಕೆಳಗೆ ನಿಂಬೆಹಣ್ಣು ಇಟ್ಟು ಅಪ್ಪಚ್ಚಿ ಮಾಡ್ತಾರೆ. ಇದನ್ನ ಹೆಚ್ಚಾಗಿ ಅಮಾವಾಸ್ಯೆ, ದೊಡ್ಡ ದೊಡ್ಡ ಹಬ್ಬಗಳು, ನಮ್ಮ ಮನೇಲಿ ಏನಾದರೂ ವಿಶೇಷ ಪೂಜೆ ಇದೆಲ್ಲ ಇದ್ದಾಗ ಇಂಥ ಸಂದರ್ಭಗಳಲ್ಲಿ ಈ ರೀತಿ ಗಾಡಿಯನ್ನು ಚೆನ್ನಾಗಿ ತೊಳೆದು ಒರೆಸಿ ಅದಕ್ಕೆ ಪೂಜೆ ಮಾಡಿ ಅರಿಶಿನ ಕುಂಕುಮ ಹಚ್ಚಿ ಹೂವು ಏರಿಸಿ ಮಾಲೆ ಹಾಕಿ ಬಳಿಕ ಲಿಂಬೆಹಣ್ಣು ಇಟ್ಟು ಅದ್ರ ಮೇಲೆ ನಮ್ಮ ಗಾಡಿಯನ್ನು ಚಲಿಸ್ತೀವಿ. ಇದೆಲ್ಲ ಪದ್ಧತಿಗಳನ್ನು ನಾವು ಸಾಮಾನ್ಯವಾಗಿ ನೋಡಿರ್ತೀವಿ. ಇನ್ನು ಹೀಗೆ ವಾಹನದ ಕೆಳಗೆ ಲಿಂಬೆಹಣ್ಣು ಅಪಚಿ ಮಾಡೋದು ಬಹಳ ಹಿಂದಿನಿಂದ ನಡೆದುಕೊಂಡು ಬಂದಂತಹ ಪದ್ಧತಿ ಆಗಿದ್ರೂ ಸಹ ಇದಕ್ಕೆ ಹಲವಾರು ವೈಜ್ಞಾನಿಕ ಕಾರಣಗಳಿವೆ. ಈ ಹಿಂದೆ ಎತ್ತಿನ ಬಂಡಿ ಹಾಗೂ ಕುದುರೆ ಗಾಡಿಗಳಿರ್ತಿತ್ತು. ಜನ ಅದನ್ನೇ ಸಾರಿಗೆಗಾಗಿ ಬಳಸ್ತಾ ಇದ್ರು. ಕಾಲ ಕಳೆದಂತೆ ನಮಗೆ ದೊಡ್ಡ ದೊಡ್ಡ ಕಾರು, ಬೈಕು, ಬಸ್ ಈ ಥರದ್ದೆಲ್ಲ ವ್ಯವಸ್ಥೆ ಆಯಿತು. ಆದರೆ ಎತ್ತಿನ ಬಂಡಿ, ಕುದುರೆ ಗಾಡಿಯನ್ನು ಬಳಸೋ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ನೀರಿನ ಕೊಳ, ಕೆಸರಿನಲ್ಲಿ ಬಂಡಿ ಸಿಲುಕಿಕೊಂಡಾಗ ಎತ್ತು ಅಥವಾ ಕುದುರೆ ಕಾಲುಗಳಿಗೆ ಯಾವುದೇ ಸೋಂಕು ತಗುಲಬಾರದು ಅನ್ನೋ ಕಾರಣಕ್ಕೆ ಲಿಂಬೆ ಹಣ್ಣುಗಳನ್ನು ಅವುಗಳ ಕಾಲಿಗೆ ಇರಿಸಿ ಕಾಲಿಂದ ತುಳಿಸಿ ಅದನ್ನು ಅಪ್ಪಚ್ಚಿ ಮಾಡಿಸಲಾಗ್ತಿತ್ತು. ಜೊತೆಗೆ ನಿಂಬೆಹಣ್ಣು ಅನೇಕ ರೋಗಾಣುಗಳ ವಿರುದ್ಧ ಹೋರಾಡುವಂಥ ಶಕ್ತಿಯನ್ನು ಹೊಂದಿರುವ ಆರೋಗ್ಯಕರವಾದಂಥ ಒಂದು ಹಣ್ಣಾಗಿದೆ. ಹಾಗಾಗಿ ನಿಂಬೆಹಣ್ಣನ್ನು ಅವುಗಳ ಕಾಲಿನಿಂದ ತುಳಿಸಿದಾಗ ಕಾಲಲ್ಲೇನಾದರೂ ಸೋಂಕು ತಗಲಿದ್ರೆ ಅಥವಾ ಯಾವ್ದಾದ್ರು ಕ್ರಿಮಿ ಕೀಟಗಳು ಒಳಗಡೆ ಸೇರಿದ್ರೆ ಅದೆಲ್ಲ ಹೊರಗಡೆ ಬಂದು ಕುದುರೆ ಮತ್ತು ಎತ್ತುಗಳು ಆರೋಗ್ಯವಾಗಿ ಇರ್ತಾ ಇದ್ವು. ಈ ಈ ಕಾರಣಕ್ಕೆ ಆ ಕಾಲದಲ್ಲಿ ಇಂತಹ ಪದ್ಧತಿಯನ್ನ ಮಾಡಲಾಗ್ತಿತ್ತು. ಆದರೆ ಆಗಿನ ಕಾಲದಲ್ಲೂ ನಮ್ಮ ಪೂರ್ವಜರ ಜ್ಞಾನದ ಮಟ್ಟ ಈಗಿನ ಜನರಿಗಿಂತ ಹೆಚ್ಚಾಗಿತ್ತು ಅನ್ನೋದಕ್ಕೆ ಇದೊಂದು ಸಿಂಪಲ್ ಎಕ್ಸಾಂಪಲ್ ಆಗುತ್ತೆ. ಅದ್ ಇದ್ರ ಜೊತೆಗೆ ಅವರು ಏನೇ ಶಾಸ್ತ್ರ ಸಂಪ್ರದಾಯ ಮಾಡಿದ್ರೂ ಕೂಡ ಅದರ ಹಿಂದೆ ಒಂದು ವೈಜ್ಞಾನಿಕವಾದ ಕಾರಣ ಇದ್ದೇ ಇದೆ. ಹೀಗೆ ಕಾಲ ಕಳೆದಂತೆ ಏನಾಯಿತು, ಎತ್ತಿನ ಗಾಡಿ ಹೋಯಿತು, ಕುದುರೆ ಗಾಡಿ ಹೋಯಿತು, ವಾಹನಗಳು ಬರೋಕೆ ಆರಂಭಿಸಿದ್ವು. ಇದು ವಾಹನಗಳಲ್ಲೂ ಮುಂದುವರಿತಾ ಬಂತು. ಇತಿಹಾಸದಲ್ಲಿ ಮಾಡ್ತಿದ್ದಂತಹ ವೈಜ್ಞಾನಿಕ ಆಚರಣೆಯನ್ನ ಕ್ರಮೇಣವಾಗಿ ನಾವು ನಂಬಿಕೆಯಾಗಿ, ಸಂಪ್ರದಾಯವಾಗಿ, ನಮ್ಮ ಮನೆಗಳಲ್ಲಿರುವಂತಹ ಒಂದು ಪದ್ಧತಿಯಾಗಿ ರೂಢಿಸಿಕೊಂಡು ಮುಂದುವರೆಸ್ತಾ ಬಂದ್ವಿ. ಹಾಗಂತ ಇವಾಗ ಇದನ್ನ ಮಾಡೋದ್ರಿಂದ ಏನಾದರೂ ನಮಗೆ ಲಾಭ ಆಗುತ್ತಾ ಅಂತ ನೀವೆಲ್ಲ ಕೇಳಬಹುದು, ಯೋಚನೆನೂ ಮಾಡಬಹುದು. ಅದಕ್ಕೂ ನನ್ನ ಹತ್ರ ಉತ್ತರ ಇದೆ. ನಮ್ಮ ಗಾಡಿ ಮೇಲೆ ಕೆಟ್ಟ ದೃಷ್ಟಿ ಬೀಳದೇ ಇರಲಿ, ಯಾರ ಕೆಟ್ಟ ಕಣ್ಣು ಕೂಡ ನಮಗೆ ತಗುಲಬಾರ್ದು ಅನ್ನೋ ಕಾರಣಕ್ಕೆ ಹಳ್ಳಿ ಆಗಿರ್ಬೋದು, ಸಿಟಿ ಆಗಿರ್ಬೋದು, ಈ ಆಚರಣೆಯನ್ನ ಪ್ರತಿಯೊಬ್ಬರೂ ಕೂಡ ಮಾಡ್ತಾರೆ. ನಮ್ಮ ಧರ್ಮದಲ್ಲಿ ಯಾವುದೇ ಆಚರಣೆಯನ್ನ ಮಾಡಿದ್ರೂ ಕೂಡ ಅದಕ್ಕೆ ಒಂದು ವೈಜ್ಞಾನಿಕ ಹಿನ್ನೆಲೆ ಇದ್ದೇ ಇದೆ. ಅದಕ್ಕೆ ನಮ್ಮ ಪೂರ್ವಿಕರು ನಮಗಿಂತ ಆರೋಗ್ಯವಾಗಿ, ಚೆನ್ನಾಗಿ ಬಹಳಷ್ಟು ವರ್ಷಗಳ ಕಾಲ ಗಟ್ಟಿ ಮುಟ್ಟಾಗಿ ಬದುಕಿ ಬಾಳ್ತಿದ್ರು. ಅವರ ಮಾರ್ಗದರ್ಶನಗಳನ್ನು, ಅವರ ಆಚರಣೆಗಳನ್ನು ಇಂದಿಗೂ ನಾವು ನಮ್ಮ ಜೀವನಕ್ಕೆ ದಾರಿ ದೀಪವಾಗಿ ಬಳಸ್ಕೋಬೇಕು ಸ್ನೇಹಿತರೆ.
ಇದೇ ಥರದ ಜೀವನಕ್ಕೆ ಮಾರ್ಗಸೂಚಿಯಾಗುವಂಥ ವಿಡಿಯೋಗಳೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನನ್ನು ನೀವು ಪಡಿಬೇಕು ಅಂದರೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ, ಮಾಹಿತಿ ಸರಿ ಅನ್ನಿಸಿದರೆ ಇತರರಿಗೂ ಶೇರ್ ಮಾಡಿ. ನಮಸ್ಕಾರ.